ಗೋವಿಂದ! ಏಡುಕೊಂಡಲವಾಡ ವೆಂಕಟರಮಣ ಗೋವಿಂದ! ಏಡುಕೊಂಡಲವಾಡ ವೆಂಕಟರಮಣ ಗೋವಿಂದ! ಅಂತ ಭಕ್ತಾದಿಗಳು ಇವತ್ತು ಅದೇ ನಾನು ಹೇಳೋದು, ಇದೇ ತರ ನಾವು ಸೇವೆ ಮಾಡ್ತಾ ಇದ್ರೆ ಬಡತನ ಅನ್ನೋದು ಮುಕ್ತಿ ಆಗುತ್ತೆ. ಈ ಸೇವೆಗಳು ಮಾಡೋದ್ರಿಂದ ನಮಗೆ ದೇವರು ಒಳ್ಳೇದು ಮಾಡೋದು. ಇವತ್ತು ನಮ್ಮ ಮಾರ್ಕೆಟ್ ಎಲ್ಲಿತ್ತು, ಎಲ್ಲಿದೆ, ಎಲ್ಲಿ ಹೋಗಿದೆ, ಯಾವುದು ಇದಕ್ಕೆಲ್ಲ ಕಾರಣ ನಮ್ಮ ರೈತ ಬಾಂಧವರು. ಆ ರೈತರ ಆಶೀರ್ವಾದದಿಂದ ಇವತ್ತು ರೈತರ ಹಬ್ಬ ಅಂತ ಹೇಳ್ಬೇಕು. ಇಲ್ಲಿ ರೈತರ ಹಬ್ಬ ಅಂತ ಹೇಳ್ಬೋದು ಇವತ್ತು ಇಲ್ಲಿ. ಇವತ್ತು ಕೋಲಾರ ಜಿಲ್ಲೆ ಅಂತ ಹೇಳ್ತಾ ಇದ್ವು, ಕೋಲಾರ ಜಿಲ್ಲೆ ಡಿಸ್ಟಿಕ್ ಅಂತ ತಿಳಿತಾ ಇತ್ತು. ಇವಾಗ ಮಾರ್ಕೆಟ್ ಕೂಡ ತಿಳಿತಾ ಇದೆ. ವಡ್ಡಹಳ್ಳಿ ಮಾರ್ಕೆಟ್, ವಡ್ಡಹಳ್ಳಿ ಮಾರ್ಕೆಟ್, ವಡ್ಡಹಳ್ಳಿ ಮಾರ್ಕೆಟ್ ಅಂತ ಟೋಟಲ್ ಇವಾಗ ಭಾರತ ದೇಶದಲ್ಲಿ ಮೂಲೆ ಮೂಲೆಯಲ್ಲಿ ಮಾರ್ಕೆಟ್ ಎಲ್ಲಿ ಗೊತ್ತಾಗಿದೆ. ಅದಕ್ಕೆ ನಿಮ್ಮ ಎಲ್ಲ ನಮ್ಮ ರೈತರ ಆಶೀರ್ವಾದದಿಂದ ಇಷ್ಟು ಮಾರ್ಕೆಟ್ ಬೆಳೆದು ಇಷ್ಟು ದೊಡ್ಡದು. ಯಾಕಂದ್ರೆ 19 ವರ್ಷದಲ್ಲಿ ನಮಗೆ ಕೊಟ್ಟಿರೋದಂಥ ಒಂದು ಆ ದೇವರ ಒಂದು ಕೃಪೆಯಿಂದ ಇವತ್ತು ವರ್ಷ ವರ್ಷ ನಮಗೆ ಗಾಡಿ ಬರ್ತಾ ಇದೆ. ಇವತ್ತು ಲೋಡ್ ಮಾಡಿದ್ದೀವಿ. ಇನ್ನ ನಾವು ಬೇಕಾದ್ರೆ ಇನ್ನೂ ಎಕ್ಸ್ಟ್ರಾ ಕೊಡ್ತೀವಿ ಅಂದರೆ ರೆಡ್ಡಿ ಅವರು ಸಾಕು, ನಮ್ಮ ಗಾಡಿ ಫುಲ್ ಆಗಿದೆ ಸಾಕು ಅಂತ ಹೇಳಿದ್ರು. ಅದಕ್ಕೆ ಇವತ್ತು ಎಲ್ಲರೂ
ಕಲಿಯುಗ ವೈಕುಂಠ ಗೋವಿಂದ, ಶ್ರೀ ಶ್ರೀನಿವಾಸ ಶ್ರೀ ವೆಂಕಟೇಶ್ವರ ಗೋವಿಂದ ಗೋವಿಂದ ಗೋವಿಂದ.
ಪ್ರತಿ ಭಕ್ತರ ಹೃದಯದಲ್ಲಿ ನೆಲೆಸಿರುವ ಶ್ರೀ ವೆಂಕಟೇಶ್ವರ ಶ್ರೀ ಶ್ರೀನಿವಾಸ ಗೋವಿಂದ ಗೋವಿಂದ. ಕಲಿಯುಗ ವೈಕುಂಠ ಗೋವಿಂದ ಶ್ರೀ ಶ್ರೀನಿವಾಸ ಶ್ರೀ ವೆಂಕಟೇಶ್ವರ ಶ್ರೀ ಶ್ರೀನಿವಾಸ ಗೋವಿಂದ ಗೋವಿಂದ.
ಕಲಿಯುಗ ವೈಕುಂಠ ಗೋವಿಂದ ಶ್ರೀ ಶ್ರೀನಿವಾಸ ಶ್ರೀ ವೆಂಕಟೇಶ್ವರ ಶ್ರೀ ಶ್ರೀನಿವಾಸ ಗೋವಿಂದ ಗೋವಿಂದ. ಭಕ್ತರ ಕಷ್ಟಗಳನ್ನು ನಿವಾರಿಸುವ ಶ್ರೀ ಶ್ರೀನಿವಾಸ ಶ್ರೀ ವೆಂಕಟೇಶ್ವರ ಗೋವಿಂದ ಗೋವಿಂದ. ಭಕ್ತರ ಕಷ್ಟಗಳನ್ನು
ನಿವಾರಿಸುವ ಶ್ರೀ ಶ್ರೀನಿವಾಸ ಶ್ರೀ ವೆಂಕಟೇಶ್ವರ ಗೋವಿಂದ.
ಅಖಿಲಾಂಡ ಕೋಟಿ ಬ್ರಹ್ಮಾಂಡ ನಾಯಕ ಶ್ರೀ ಶ್ರೀನಿವಾಸ ಶ್ರೀ ವೆಂಕಟೇಶ್ವರ ಗೋವಿಂದ ಗೋವಿಂದ.
ಕಲಿಯುಗ ವೈಕುಂಠ ಗೋವಿಂದ ಶ್ರೀ ಶ್ರೀನಿವಾಸ ಶ್ರೀ ಶ್ರೀನಿವಾಸ ಶ್ರೀ ಶ್ರೀನಿವಾಸ ಗೋವಿಂದ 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 ಗೋವಿಂದ.
ಅಖಿಲಾಂಡ ಕೋಟಿ ಬ್ರಹ್ಮಾಂಡ ನಾಯಕ ಶ್ರೀ ಶ್ರೀನಿವಾಸ ಶ್ರೀ ವೆಂಕಟೇಶ್ವರ ಗೋವಿಂದ ಗೋವಿಂದ. ಅಖಿಲಾಂಡ ಕೋಟಿ ಬ್ರಹ್ಮಾಂಡ ನಾಯಕ ಶ್ರೀ ಶ್ರೀನಿವಾಸ ಶ್ರೀ ವೆಂಕಟೇಶ್ವರ ಗೋವಿಂದ.
ಪಾದಯಾತ್ರೆ ಭಕ್ತಾದಿಗಳಿಗೆ ಅದ್ಭುತ ದರ್ಶನ ಭಾಗ್ಯ ನೀಡುವ ಗೋವಿಂದ ಶ್ರೀ ಶ್ರೀನಿವಾಸ ಶ್ರೀ ವೆಂಕಟೇಶ್ವರ ಗೋವಿಂದ. ಕಲಿಯುಗ ವೈಕುಂಠ ಗೋವಿಂದ ಶ್ರೀ ಶ್ರೀನಿವಾಸ ಶ್ರೀ ವೆಂಕಟೇಶ್ವರ ಶ್ರೀ ವೆಂಕಟೇಶ್ವರ ಗೋವಿಂದ ಗೋವಿಂದ ಗೋವಿಂದ. ಜಗತ್ತಿನ ಪ್ರತಿ ಜೀವಿಗಳ ಕಷ್ಟಗಳನ್ನು ನಿವಾರಿಸುವ ಶ್ರೀ ಶ್ರೀನಿವಾಸ ಶ್ರೀ ವೆಂಕಟೇಶ್ವರ ಗೋವಿಂದ ಗೋವಿಂದ. ಕಲಿಯುಗ ವೈಕುಂಠ ಗೋವಿಂದ ಶ್ರೀ ಶ್ರೀನಿವಾಸ ಶ್ರೀ ವೆಂಕಟೇಶ್ವರ ಶ್ರೀ ಶ್ರೀನಿವಾಸ ಗೋವಿಂದ ಗೋವಿಂದ.
ಕಲಿಯುಗ ವೈಕುಂಠ ಗೋವಿಂದ ಶ್ರೀ
ಗೋವಿಂದ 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 ಗೋವಿಂದ.
ಎಡ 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 ಪಟ್ಟಣ.
ಗೋವಿಂದ ಗೋವಿಂದ.
ಗೋವಿಂದ ಗೋವಿಂದ.
ಗೋವಿಂದ.
ಶ್ರೀ ವೆಂಕಟೇಶ್ವರ ಗೋವಿಂದ ಗೋವಿಂದ. ಭಕ್ತರ ಕಷ್ಟಗಳನ್ನು
ನಿವಾರಿಸುವ ಶ್ರೀ ಶ್ರೀನಿವಾಸ ಶ್ರೀ ವೆಂಕಟೇಶ್ವರ ಗೋವಿಂದ.
ಅಖಿಲಾಂಡ ಕೋಟಿ ಬ್ರಹ್ಮಾಂಡ ನಾಯಕ ಶ್ರೀ ಶ್ರೀನಿವಾಸ ಶ್ರೀ ವೆಂಕಟೇಶ್ವರ ಗೋವಿಂದ ಗೋವಿಂದ.
ಕಲಿಯುಗ ವೈಕುಂಠ ಗೋವಿಂದ ಶ್ರೀ ಶ್ರೀನಿವಾಸ ಶ್ರೀ ಶ್ರೀನಿವಾಸ ಶ್ರೀ ಶ್ರೀನಿವಾಸ ಗೋವಿಂದ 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 ಗೋವಿಂದ.
ಅಖಿಲಾಂಡ ಕೋಟಿ ಬ್ರಹ್ಮಾಂಡ ನಾಯಕ ಶ್ರೀ ಶ್ರೀನಿವಾಸ ಶ್ರೀ ವೆಂಕಟೇಶ್ವರ ಗೋವಿಂದ ಗೋವಿಂದ. ಅಖಿಲಾಂಡ ಕೋಟಿ ಬ್ರಹ್ಮಾಂಡ ನಾಯಕ ಶ್ರೀ ಶ್ರೀನಿವಾಸ ಶ್ರೀ ವೆಂಕಟೇಶ್ವರ ಗೋವಿಂದ.
ಪಾದಯಾತ್ರೆ ಭಕ್ತಾದಿಗಳಿಗೆ ಅದ್ಭುತ ದರ್ಶನ ಭಾಗ್ಯ ನೀಡುವ ಗೋವಿಂದ ಶ್ರೀ ಶ್ರೀನಿವಾಸ ಶ್ರೀ ವೆಂಕಟೇಶ್ವರ ಗೋವಿಂದ. ಕಲಿಯುಗ ವೈಕುಂಠ ಗೋವಿಂದ ಶ್ರೀ ಶ್ರೀನಿವಾಸ ಶ್ರೀ ವೆಂಕಟೇಶ್ವರ ಶ್ರೀ ವೆಂಕಟೇಶ್ವರ ಗೋವಿಂದ ಗೋವಿಂದ ಗೋವಿಂದ. ಜಗತ್ತಿನ ಪ್ರತಿ ಜೀವಿಗಳ ಕಷ್ಟಗಳನ್ನು ನಿವಾರಿಸುವ ಶ್ರೀ ಶ್ರೀನಿವಾಸ ಶ್ರೀ ವೆಂಕಟೇಶ್ವರ ಗೋವಿಂದ ಗೋವಿಂದ. ಕಲಿಯುಗ ವೈಕುಂಠ ಗೋವಿಂದ ಶ್ರೀ ಶ್ರೀನಿವಾಸ ಶ್ರೀ ವೆಂಕಟೇಶ್ವರ ಶ್ರೀ ಶ್ರೀನಿವಾಸ ಗೋವಿಂದ ಗೋವಿಂದ.
ಕಲಿಯುಗ ವೈಕುಂಠ ಗೋವಿಂದ ಶ್ರೀ ಶ್ರೀನಿವಾಸ ಶ್ರೀ ವೆಂಕಟೇಶ್ವರ ಗೋವಿಂದ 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 ಎಂದು ಕರೆದರೆ ಕರುಣಿಸಿ ಕಷ್ಟಗಳನ್ನು ನಿವಾರಿಸುವ ಶ್ರೀ ಶ್ರೀನಿವಾಸ ಶ್ರೀ ಶ್ರೀನಿವಾಸ ಶ್ರೀ ವೆಂಕಟೇಶ್ವರ.
ಗೋವಿಂದ! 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 ಗೋವಿಂದ!
ಗೋವಿಂದ ಗೋವಿಂದ.
విజయరా ఇది.
ಏ ದಂಡಕ್ಕಿದೆ ಸಾಮಾನು.
ಗೋವಿಂದ! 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 ಗೋವಿಂದ!
ಗೋವಿಂದ ಗೋವಿಂದ. ಗೋವಿಂದ ಗೋವಿಂದ. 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 ಗೋವಿಂದ.
100 రూపాయలు వేసినాడప్ప. కానుక వేసిన వాళ్ళకి దేవుడు మనిషి అయినా, ఏకున్న వాళ్ళకి ఇంకా మంచి మనిషి అయినప్ప.
ಗೋವಿಂದ ಗೋವಿಂದ ಗೋವಿಂದ.
ಎಲ್ರಿಗೂ ನಮಸ್ಕಾರ. ಓಂ ವೆಂಕಟೇಶ್ವರಾಯ ನಮಃ. ಗೋವಿಂದ ಗೋವಿಂದ ಗೋವಿಂದ. ఏడుకొండలవాడ ఏడుకొండలవాడ. ಎಲ್ರಿಗೂ ನಮಸ್ಕಾರ. ಏನು ಇವತ್ತು ತಿರುಮಲ ತಿರುಪತಿ ದೇವಸ್ಥಾನ ಒಂದು ಗರುಡ ಸೇವೆಗೆ ಕೋಲಾರ ಜಿಲ್ಲಾ ಮುಳಬಾಗಿಲು ತಾಲೂಕು ಎನ್ ವಡ್ಡಹಳ್ಳಿ ಟೊಮೊಟೊ ಮಾರ್ಕೆಟಿಂದ ಇವತ್ತು ಸುಮಾರು 10 ಟನ್ನು ಟೊಮೊಟೊವನ್ನು ಇಲ್ಲಿ ಗರುಡ ಸೇವೆಗೆ ಇಲ್ಲಿಂದ ಎಲ್ಲ ನಮ್ಮ ಮಂಡಿ ಮಾಲೀಕರು ಮತ್ತು ರೈತ ಬಾಂಧವರು ಮತ್ತು ಕಾರ್ಮಿಕರು ಮತ್ತು ವ್ಯಾಪಾರಸ್ಥರು ಎಲ್ಲರೂ, ನಮ್ಮ ಎಲ್ಲ ಸಾರ್ವಜನಿಕರು ಎಲ್ಲರೂ ಸೇರಿ ಇವತ್ತು ಈ ಒಂದು ಟೊಮಾಟೋನ ಲೋಡ್ ಮಾಡಿ ಪೂಜೆ ಮಾಡಿ ಎಲ್ಲರೂ ಇಲ್ಲಿಂದ ಆ ತಿರುಮಲ ದೇವಸ್ಥಾನಕ್ಕೆ ಕಳಿಸ್ತಾ ಇದ್ದೀವಿ. ಏನಂದರೆ ಇವತ್ತು ವರ್ಷಕ್ಕೆ 4 ಸಲ ಬ್ರಹ್ಮೋತ್ಸವ, ಗರುಡ ಸೇವೆ, ವೈಕುಂಠ ಏಕಾದಶಿ ಈ ಥರ ಒಂದು ಕಾರ್ಯಕ್ರಮಗಳಿರೋ ಕಡೆ ನಾವು ಇಲ್ಲಿಂದ ಕಳಿಸ್ತಾ ಇದ್ದೀವಿ. ನಮ್ಮ ಅದೃಷ್ಟ ಏನಂದರೆ, ನಮ್ಮ ಅದೃಷ್ಟ ಮುಳಬಾಗಿಲು ತಾಲೂಕು ಎನ್ ವಡ್ಡಹಳ್ಳಿಗೆ ಏನು ಅದೃಷ್ಟ ಅಂದರೆ ಸುಮಾರು 19 ವರ್ಷಗಳಿಂದ ಇಲ್ಲಿ ಟೊಮಾಟೊ ಕಳಿಸ್ತಾ ಇದ್ದೀವಿ. ಇವತ್ತು 15-16 ಅರ್ಜಿಗಳು ಬಂದಿದೆ, ನಾವು ಕಲಿಸಿ ನಾವು ಕಲಿಸಿ ನಾವು ಕಲಿಸಿ ಅಂತ. ಇವತ್ತು ನಮ್ಮ ಪಲಮನೇರ್ ರವೀಂದ್ರ ರೆಡ್ಡಿ ಅವರ ಒಂದು ಸಮ್ಮುಖದಲ್ಲಿ, ಅವರ ಒಂದು ಮಾರ್ಗದರ್ಶನದಲ್ಲಿ ಒಳ್ಳೆಯ ಕೆಲಸ ಮಾಡಿದ್ದಾರೆ. ಅವರು ನಿಜವಾಗ್ಲೂ ಆ ದೇವರು ಯಾವಾಗಲೂ ಈ ಥರ ಇರಲಿ. ಇವತ್ತು ವಡ್ಡಹಳ್ಳಿ ಮಾರ್ಕೆಟಲ್ಲಿ ಈ ತರಕಾರಿಯನ್ನು ಕಳಿಸೋದು ಸ್ಟಾರ್ಟ್ ಮಾಡಿದ್ದು ನಮ್ಮ ರವೀಂದ್ರ ರೆಡ್ಡಿ, ಕಿಶೋರ್ ಸಾರು, ಕಿಶೋರ್ ಸ್ವಾಮಿಯವರು, ಇವರು ಬಂದು ಮತ್ತು ರವಿ ಅವರು ಬಂದು ಇಲ್ಲಿ ಸ್ಟಾರ್ಟ್ ಮಾಡಿದ್ದು. ಇವತ್ತು ಭಕ್ತಾದಿಗಳು ಕೊಡೋಕ್ಕೆ ಒಂದು ಫಸ್ಟ್ ಅರ್ಜಿ ಹಾಕಬೇಕಾಗುತ್ತೆ. ಅಷ್ಟು ತರಕಾರಿ ಕಳ್ಸೋಕ್ಕೆ ಈ ಗರುಡ ಸೇವೆಗೆ ಸುಮಾರು 30ರಿಂದ 40 ಟನ್ ತರಕಾರಿ ಹೋಗ್ತಾ ಇದೆ. ಇಲ್ಲಿಂದ ಒಂದು ಟೊಮಾಟೊ, ನಮಗೆ ಟೊಮಾಟೊ ಮಾತ್ರ ಹೇಳಿದ್ರು, ಟೊಮಾಟೊ ಒಂದು 10 ಟನ್ನು ಇಲ್ಲಿ ಕಳಿಸ್ತಾ ಇದ್ವಿ. ಸುಮಾರು ಇದು ಹೊಸೂರು, ಹೊಸೂರು, ಸಜ್ಜಾಪುರ ಮತ್ತು KR market, Bagalur ಎಲ್ಲ ಕಡೆಯಿಂದನೂ ತರಕಾರಿ ಕಳಿಸ್ತಾ ಇದ್ದಾರೆ.
ಸಜ್ಜಾಪುರ,
ಅವ್ರಿಗೂ ಆ ದೇವರ ಆಶೀರ್ವಾದ ಇರಲಿ, ಚೆನ್ನಾಗಿರಲಿ. ಅದೇ ರೀತಿ ಇವತ್ತು ಎಲ್ಲರೂ ಬಂದು ಈ ದೇವ್ರಿಗೆ ಇಷ್ಟು ಅದ್ಧೂರಿಯಾಗಿ ಲೋಡ್ ಮಾಡಿ ಕಳಿಸ್ತಾ ಇದ್ದೀರಿ. ಈ ದೇವ್ರಿಗೆ ಒಂದು ಪ್ರತಿ ವರ್ಷವೂ ಕಳಿಸಿದ್ದಕ್ಕೆ ಇವತ್ತು ಎಲ್ಲರೂ ಚೆನ್ನಾಗಿದ್ದಾರೆ. ಮುಖ್ಯವಾಗಿ ರೈತರು ಚೆನ್ನಾಗಿರ್ಬೇಕು ಅಂತೇಳಿ ನಾವು ಪೂಜೆ ಮಾಡಿ ಇವತ್ತು ಈ ದೇವರ ಒಂದು ಕೃಪೆಯಿಂದ ಸುಮಾರು 4 ಲಕ್ಷದಿಂದ 5 ಲಕ್ಷ ಭಕ್ತಾದಿಗಳು ಬರುವಂಥ ಒಂದು ನಿರೀಕ್ಷೆ ಇದೆ ತಿರುಮಲಗೆ. ಆ ಭಕ್ತಾದಿಗಳೆಲ್ಲರಿಗೂ ಅನ್ನದಾನವನ್ನು ಕೊಡೋಕ್ಕೆ ತಿರುಮಲ ದೇವಸ್ಥಾನ ಕಮಿಟಿಯನ್ನು ಆಚರಿಸಲಾಗಿದೆ. ಒಳ್ಳೆ ಒಳ್ಳೆ ನೀಟ್ನೆಸ್ ಇದೆ, ಒಳ್ಳೆ ಕುಡಿಯೋ ನೀರಾಗಲಿ, ಒಂದು ಪ್ಲೇಸಿಂಗ್ ಆಗಲಿ, ಭಕ್ತಾದಿಗಳು ಬರೋ ಭಕ್ತಾದಿಗಳಾಗಲಿ ಎಲ್ರಿಗೂ ಸಹ ಒಂದು ಯಾವುದೇ ಒಂದು ಪ್ರಾಬ್ಲಮ್ ಆಗದಿರ ಮಾರ್ಕೆಟು ಅದು ದೇವಸ್ಥಾನ ಕಮಿಟಿ ಒಳ್ಳೆ ಒಂದು ಮಾರ್ಗಸೂಚನದಲ್ಲಿ ಒಳ್ಳೆ ಕೆಲಸಗಳು ಮಾಡಿದ್ದಾರೆ. ಇವತ್ತು ಎಷ್ಟೇ ಭಕ್ತಾದಿಗಳು ಬಂದ್ರೂ ಕೂಡ ಸಹ ಹೋಗಿ ಆ ದೇವ್ರ ದರ್ಶನ ಮಾಡೋಕ್ಕತ್ತು. ನೀವು ಇಲ್ಲಿಂದ ದೇವ್ರ ದರ್ಶನ ಹೋಗಿ ಒಂದು ಸುಮಾರು 28ನೇ ತಾರೀಕು ನಾಲ್ಕೆ ಗರುಡ ಸೇವೆ ಇರುತ್ತೆ. ಎಲ್ಲ ಭಕ್ತಾದಿಗಳು ಹೋಗಿ ಆ ದೇವರ ದರ್ಶನ ಮಾಡಿಕೊಂಡು ಆ ದೇವರ ದರ್ಶನದಿಂದ ಎಲ್ಲರೂ ಚೆನ್ನಾಗಿರಬೇಕು, ಆರೋಗ್ಯ ಇರಬೇಕು, ಒಳ್ಳೆ ಮಳೆ ಬೀಳಬೇಕು, ಒಳ್ಳೆ ಫಸಲಾಗಬೇಕು ರೈತರಿಗೆ ಅಂತೇಳಿ ಎಲ್ಲರೂ ಆ ದೇವರ ದರ್ಶನ ಮಾಡ್ಕೊಂಡ್ಬರ್ಬೇಕು. ಯಾಕಂದರೆ ನಾವು ಇವತ್ತು ಹೇಳ್ತೀನಿ, ಇವತ್ತು ನಮ್ಮ ಮಾರ್ಕೆಟು ಯಾವ ಥರ ಇತ್ತು, ಯಾವ ಥರ ಬೆಳೆದಿದೆ. ಇವತ್ತು ನಾವು ಒಂದು ಇಲ್ಲಿಂದ ನಾವು ಕಲಿಸಿದ್ದು ಎಲ್ಲ ಮಾರ್ಕೆಟಿಂದ ಎಲ್ಲ ರೈತರು, ಎಲ್ಲ ವ್ಯಾಪಾರಸ್ಥರು ಇವತ್ತು ನಾವು ಕಲಿಸ್ತಾ ಇದ್ದೀವಿ. ಯಾಕಂದರೆ ಲಕ್ಷಾಂತರ ಭಕ್ತಾದಿಗಳಿಗೆ ಅನ್ನದಾನಕ್ಕೆ ಇಲ್ಲಿಂದ ಕಲಿಸ್ತಾ ಇದ್ದಾರೆ. ಅಂದರೆ ಅದೇ ನಾನು ಹೇಳೋದು, ಸೇವೆ ಮಾಡೋದು ಅಂತಂದರೆ ಈ ಥರ. ಈ ಸೇವೆ ಮಾಡಿದ್ರೆ ಇವತ್ತು ನಮಗೆ ಬೇಡ ಸಾಕು ಅಂತ ದೇವಸ್ಥಾನ ಹೇಳ್ತಾ ಇದ್ದಾರೆ. ಅಷ್ಟು ತರಕಾರಿ ಅಷ್ಟು ಇದು ಹೋಗ್ತಾ ಇದೆ. ಎಲ್ಲ ಸೇವೆ ಮಾಡ್ತಾ ಅಂತ ಭಕ್ತಾದಿಗಳು ಇವತ್ತು ಅದೇ ನಾನು ಹೇಳೋದು, ಇದೇ ಥರ ನಾವು ಸೇವೆ ಮಾಡ್ತಾ ಇದ್ರೆ ಬಡತನ ಅನ್ನೋದು ಮುಕ್ತ ಆಗುತ್ತೆ, ಬಡತನ ಅನ್ನೋದು ಮುಕ್ತ ಆಗುತ್ತೆ. ಯಾವತ್ತು ನಾವು ಒಬ್ಬರಿಗೆ ನಾಲ್ಕು ಜನ ಮಾಡಿದ್ರೆ, ನಾಲ್ಕು ಜನ ನಾಲ್ಕು ಜನ ಮಾಡಿದಾಗ ಯಾರಿಗೆ ಪ್ರಾಬ್ಲಮ್ ಇಲ್ಲದ ಒಂದು ಒಳ್ಳೆಯ ಒಂದು ಕೆಲಸಗಳಾಗುತ್ತೆ. ಇದೇ ಥರ ನಾವು ಸೇವೆಗಳು ಮಾಡ್ಕೋಬೇಕು. ಈ ಸೇವೆಗಳು ಮಾಡೋದ್ರಿಂದನೇ ನಮಗೆ ದೇವರು ಒಳ್ಳೇದು ಮಾಡೋದು. ಇವತ್ತು ನಮ್ಮ ಮಾರ್ಕೆಟು ಎಲ್ಲಿತ್ತು, ಎಲ್ಲಿದೆ, ಎಲ್ಲಿ ಹೋಗಿದೆ, ಯಾವುದು ಇದಕ್ಕೆಲ್ಲ ಕಾರಣ ನಮ್ಮ ರೈತ ಬಾಂಧವರು. ಆ ರೈತರ ಆಶೀರ್ವಾದದಿಂದ ಇವತ್ತು ರೈತರ ಹಬ್ಬ ಅಂತ ಹೇಳ್ಬೇಕು, ಇಲ್ಲಿ ರೈತರ ಹಬ್ಬ ಅಂತ ಹೇಳ್ಬೋದು ಇವತ್ತಿಲ್ಲಿ. ಅಷ್ಟು ನಮಗೆ ಒಂದು ಖುಷಿ ಆಗುತ್ತೆ. ರೈತರು ಬೆಳೆದು ಬಂದಿರೋ ಅಂತ ಟೊಮಾಟೋನ ಇವತ್ತು ನಾವು ತಿರುಮಲ ಕಳಿಸ್ತಾ ಇದ್ದೇವೆ ಅಂದರೆ ಅವರ ರೈತರ ಆಶೀರ್ವಾದದಿಂದ ಇಷ್ಟು ಮಾರ್ಕೆಟ್ ದೊಡ್ಡ ಮಾರ್ಕೆಟ್ ಆಗಿದೆ. ನಮ್ಮ ಭಾರತ ದೇಶದಲ್ಲಿ ಎಲ್ಲ ಮೂಲೆ ಮೂಲೆಯಲ್ಲಿ ಕೂಡ ಗೊತ್ತು ಒಡ್ಡಲ್ಲಿ ಟೊಮಾಟೊ ಮಾರ್ಕೆಟ್ ಎಲ್ಲಿದೆ ಅಂತ. ಇವತ್ತು ಕೋಲಾರ ಜಿಲ್ಲೆ ಅಂತ ಹೇಳ್ತಾ ಇದ್ವು, ಕೋಲಾರ ಜಿಲ್ಲೆ ಡಿಸ್ಟಿಕ್ ಅಂತ ತಿಳಿತಾ ಇತ್ತು, ಇವಾಗ ಮಾರ್ಕೆಟ್ ಕೂಡ ತಿಳಿತಾ ಇದೆ. ಒಡ್ಡಲ್ಲಿ ಮಾರ್ಕೆಟ್, ಒಡ್ಡಲ್ಲಿ ಮಾರ್ಕೆಟ್ ಅಂತ ಟೋಟಲ್ ಇವಾಗ ಭಾರತ ದೇಶದಲ್ಲಿ ಮೂಲೆ ಮೂಲೆಯಲ್ಲಿ ಮಾರ್ಕೆಟ್ ಎಲ್ಲಿ ಗೊತ್ತಾಗಿದೆ. ಅದಕ್ಕೆ ನಿಮ್ಮ ಎಲ್ಲ ನಮ್ಮ ರೈತರ ಆಶೀರ್ವಾದದಿಂದ ಇಷ್ಟು ಮಾರ್ಕೆಟ್ ಬೆಳೆದು ಇಷ್ಟು ದೊಡ್ಡದಾಗಿ ಇದಾಗ ಇದಕ್ಕೆ ನಾವು ಸುಮಾರು 19 ವರ್ಷಗಳಿಂದ ಈ ಟೊಮಾಟೋವನ್ನು ಸೇವೆಗೆ ಯಾವುದೇ ಒಂದು ದೇವಸ್ಥಾನಕ್ಕೆ, ಯಾವ ದೇವಸ್ಥಾನ ಆಗಲಿ, ಧರ್ಮಸ್ಥಳ ಆಗಲಿ, ಕುಕ್ಕೆ ಸುಬ್ರಹ್ಮಣ್ಯ ಮತ್ತು ಯಾದಗಿರಿ ಚಂಚುಗರ ಮಠ ಮತ್ತು ಯಾವ ಕಾಣಿಪಾಕಂ ಆಗಲಿ, ಕಾಣಿಪಾಕ ಬ್ರಹ್ಮೋತ್ಸವಕ್ಕೆ ಇಲ್ಲಿ ನಮ್ಗೆ ಇದು ಯಾವುದಕ್ಕೆ ಹೋಗ್ಬೇಕಾದ್ರೂ ನಮ್ಮ ರವೀಂದ್ರ ರೆಡ್ಡಿ ಅವರು ಬಂದು ಇವತ್ತು ನಮಗೆ ಇಲ್ಲಿ ಗಾಡಿ ಬರಬೇಕಂದ್ರೆ ರವೀಂದ್ರ ರೆಡ್ಡಿ ಅವರ ಕಾರಣ. ಯಾಕಂದರೆ ಇವತ್ತು ನಮಗೆ ನಮಗೆ ಬೇಕು, ನಮಗೆ ಬೇಕು, ನಮಗೆ ಬೇಕಂದರೆ, ಯಾಕಂದರೆ 19 ವರ್ಷದಲ್ಲಿ ನಮಗೆ ಕೊಟ್ಟಿರೋದಂಥ ಒಂದು ಆ ದೇವರ ಒಂದು ಕೃಪೆಯಿಂದ ಇವತ್ತು ವರ್ಷ ವರ್ಷ ನಮಗೆ ಗಾಡಿ ಬರ್ತಾ ಇದೆ. ಇವತ್ತು ಲೋಡ್ ಮಾಡಿದ್ದೀವಿ. ಇನ್ನೂ ನಾವು ಬೇಕಾದರೆ ಇನ್ನೂ ಎಕ್ಸ್ಟ್ರಾ ಕೊಡ್ತೀವಿ ಅಂದರೆ ರೆಡ್ಡಿ ಅವರು ಸಾಕು, ನಮ್ಮ ಗಾಡಿ ಫುಲ್ ಆಗಿದೆ ಸಾಕು ಅಂತ ಹೇಳಿದ್ರು. ಅದಕ್ಕೆ ಇವತ್ತು ಎಲ್ಲರೂ ಬಂದು ಈ ಒಂದು ಆಶೀರ್ವಾದ ಮಾಡಿದ್ದಕ್ಕೆ ನೀವೆಲ್ಲರೂ ಒಂದು ಆ ದೇವರ ಕೃಪೆಯಿಂದ ನೀವೆಲ್ಲರೂ ಚೆನ್ನಾಗಿರಬೇಕು, ಆರೋಗ್ಯವಾಗಿರಬೇಕು. ಇದಕ್ಕೆ ನಮ್ಮ ಪಲಮನೇರ್ ರವೀಂದ್ರ ರೆಡ್ಡಿ ಅವರು ಸಾಥ್ ಕೊಟ್ಟು ನಮಗೆ ಈ ಒಂದು ಈ ಮಾರ್ಗಸೂಚಿಯಲ್ಲಿ ಆ ದೇವರ ದರ್ಶನಕ್ಕೆ, ದೇವರ ಅನ್ನದಾನಕ್ಕೆ, ಎಲ್ಲದಕ್ಕೂ ಕೊಡೋಕ್ಕೆ ನಮ್ಮ ರವೀಂದ್ರ ರೆಡ್ಡಿ ಅವರ ಒಂದು ಕಾರಣ. ಇದಕ್ಕೆ ನಾವು ವರ್ಷ ವರ್ಷನೂ ಇದೇ ರೀತಿ ಕಳಿಸ್ತಾ ಇದ್ದೀವಿ. ನೀವೆಲ್ಲರೂ ಈ ದೇವರ ದರ್ಶನ ಮಾಡ್ಕೊಂಬರ್ಬೇಕು. ನಾಳೆ ಹೋಗಿ 28ನೇ ತಾರೀಕು ಒಳ್ಳೇದಾಗತ್ತೆ. ಗರುಡ ಸೇವೆ ಅಂತ ಬರುತ್ತೆ. ಸುಮಾರು 4 ಲಕ್ಷದಿಂದ 5 ಲಕ್ಷ ಭಕ್ತಾದಿಗಳು ಬರ್ತಾ ಇದ್ದಾರೆ. ನೀವು ಏನೋ ಮಾಡುವಂಥ ಸೇವೆಯನ್ನು ಗುರುತಿಸಿ ನಮ್ಮ ಮಾರ್ಕೆಟನ್ನು ಎಲ್ಲರೂ ಅವ್ರಿಗೆ ಒಂದು ಸನ್ಮಾನ ಕಾರ್ಯಕ್ರಮ ಇಟ್ಕೊಂಡಿದ್ದೀವಿ. ಅವ್ರಿಗೆ ದೇವರು ಆರೋಗ್ಯ, ಐಶ್ವರ್ಯ ಎಲ್ಲ ಕೊಟ್ಟು ಇದೇ ಒಂದು ಸರ್ವಿಸ್ ಮಾಡಿ, ಒಳ್ಳೆಯ ಒಂದು ದೇವಸ್ಥಾನಗಳಿಗೆ ಒಂದು ಸರ್ವಿಸ್ ಮಾಡಿ, ಎಲ್ಲ ಭಕ್ತಾದಿಗಳಿಗೆ ಆ ಒಂದು ಪ್ರಸಾದನ ಕೊಡುವಂಥ ಒಂದು ಸಮ್ಮುಖದಲ್ಲಿ ಇವರು ಒಳ್ಳೆಯ ಕೆಲಸ ಮಾಡ್ತಾಯಿದ್ದಾರೆ. ಇವ್ರಿಗೆ ಒಂದು ಅದು ದೇವಸ್ಥಾನ ಕಮಿಟಿ ಕೂಡ ಇವ್ರಿಗೆ ಒಂದು ಸನ್ಮಾನ ದೊಡ್ಡ ಮಾಡಿದ್ದಾರೆ. ಇಷ್ಟು ಡೋನರಲ್ಲಿ ನಂಬರ್ 1 ಆಗ್ತಾ ಇದ್ದಾರೆ ಇವತ್ತು. ಇದರಲ್ಲಿ ಎಲ್ಲರಿಗೂ ಹೋಗಿ, ಎಲ್ಲ ಕಡೆ ಮಾರ್ಕೆಟ್ಗೆ ಹೋಗಿ ಒಂದು ಈ ಒಂದು ಇವತ್ತು ದೇವಸ್ಥಾನಕ್ಕೆ ವರ್ಷಕ್ಕೆ ಸುಮಾರು ಟನ್ಗಳನ್ನು ಕಳಿಸ್ತಾ ಇರುವಂಥ ನಮ್ಮ ರವೀಂದ್ರ ಅವರಿಗೆ ಒಂದು ದೇವರ ಆಶೀರ್ವಾದ ಇರಬೇಕು ಅಂತ ಹೇಳ್ತೇವೆ. చెప్పಪ್ಪ.
ఓం నమో వెంకటేశాయ. చాలా సంతోషకరమైన విషయాన్ని మనం 15 ఏళ్ళ నుంచి చెప్పుకుంటానే ఉన్నాము. ఏం చెప్పాలో నాకు అది అర్థం కావడం లేదు మీ మార్కెట్ గురించి. ప్రపంచమంతా ఎన్నో మార్కెట్లు ఉన్నాయి ఇలా ఇచ్చేటువంటి మార్కెట్లు. మాకు ఇప్పటికే దాదాపు ఒక 15 మార్కెట్లు ఉంటాయి మాకు కూరగాయలు ఇచ్చేటువంటి మార్కెట్లు. తెల్లారిపోతే సాయంత్రం వరకు పడుతుంది మాకు లోడ్ చేయడం అనేది. హొసూరు ఇట్లా ఎన్నో ఉన్నాయి మాకు. సాయంత్రం ఏమో 6 గంటలకు పడుతుంది లోడ్ చేసి తిరుమలకు పంపించాలంటే. మీరు ఏం చేసుకున్న అదృష్టమేమో, ఈ వడ్డిపల్లి చేసుకున్న అదృష్టమేమో. గరుడ సేవకి రేపు దాదాపు 5 లక్షల మంది భక్తులు చేస్తున్నారు. మాకు ముందే ప్లానింగ్, దేవస్థానంలో వాళ్ళకే ప్లానింగ్ ఇది. వడ్డిపల్లి మార్కెట్ నుంచి మనకి టమాటాలు భారీ స్థాయిలో వస్తాయి. ఇది రెండో వాళ్ళు ఏమంటా ఉంటారంటే ఆప్లికాయ లాగా ఉంటుంది ఇది కాయ, ఇది మామూలుగా టమాటాలు అంటారు వాళ్ళు. మనకి ఈ కాయ వచ్చినదంటే మనకు బ్రహ్మోత్సవాలు సక్సెస్ఫుల్ అయిపోతుంది అనేసి ముందునే వాళ్ళు ఫిక్స్ అయిపోయింటారు వాళ్ళు దేవస్థానం వాళ్ళు. అది నిజంగానే మీ వడ్డిపల్లికి దేవుడిచ్చిన భాగ్యము.
ఈరోజు దాదాపు 30 టన్నులు కూరగాయలు పంపిస్తున్నాం. బాగులూరు నుండి, సజ్జాపూర్ నుండి జయరాం రెడ్డి ఒక లోటు కొనిచ్చాడు, పలమనేరు నుండి మురుగేశ్ అన్న ఒక లోటు కొనిచ్చాడు. అవంతా వెజిటేబుల్. టమాటాలు అయితే ఒక వడ్డిపల్లి తప్పితే ఇంకెక్కడా రాదు, భారతదేశంలో ఎక్కడా రాదు. ఈ వడ్డిపల్లి మార్కెట్ నుంచినే వస్తుంది. నిజంగానే వెంకటేశ్వర స్వామి ఆశీస్సులు మీకు అందరికీ పుష్కలంగానే ఉంటాయి. మేము ఫస్ట్ స్టార్టింగ్ ఇక్కడికి వచ్చినప్పుడు 15 ఏళ్ళప్పుడు గుడిసెలో ఉంటే, నిజంగానే వెంకటేశ్వర స్వామి యొక్క భాగ్యమేమో ఈరోజు ఇంత డెవలప్మెంట్ అయినారు. రోజు రోజుకి మీరు అందరూ ఎదుగుతున్నారు, వ్యాపారస్తులు అదే విధంగా ఎదుగుతున్నారు. అది 10,000 కానీ 2,000 కానీ ఎంతనా పని బాక్సు మేము ముందుంటామనేటువంటి మాట ఈ భారతదేశంలో ఎక్కడా రావడం లేదు. మేము ఎక్కడ పోయినా చెప్తా ఉంటాం మేము వడ్డిపల్లి మార్కెట్ గురించి. అది మాకు తల్లి లాంటి మార్కెట్, అందరూ ఒకే యూనియన్ ఉంటారు. ఇంత యూనియన్ ఏ భారతదేశంలో ఏ యూనియన్ ఎక్కడ ఉండదు అనేసి మేము అక్కడక్కడా చెప్తా ఉంటారు. ఇప్పుడే మా అన్నదానం ఒక సార్ గణేష్ అన్న కదా వచ్చాడు, అన్నా ఇది ఎక్కడ మార్కెట్ అన్నా, ఈ మార్కెట్ని చూసి ఏం సంతోషం అవుతుందా అన్నాడు. ఈ భాగ్యమంతా మీకు అందరికీ ఉండాలని, వెంకటేశ్వర స్వామి ఆశీస్సులు నిండుగా ఉండాలని, మీ యొక్క బిజినెస్ కూడా అంచులంచులుగా ఎదగాలని ఆ వెంకటేశ్వర స్వామిని వేడుకుంటున్నాను.
ಗೋವಿಂದ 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 ಗೋವಿಂದ.
ఏడుకొండలవాడ వెంకటరమణ గోవింద, ఏడుకొండలవాడ వెంకటరమణ గోవింద.